ನಮಸ್ಕಾರ ಸ್ನೇಹಿತರೆ, karnataka ದ ಚರಿತ್ರೆಯನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದೆ. ಇದು ಎರಡನೇ ಭಾಗ. ಈ karnataka ದ ಚರಿತ್ರೆಯಲ್ಲಿ ನಾನು ಮುಖ್ಯವಾಗಿ ಪ್ರಸ್ತಾಪ ಮಾಡಬೇಕಾಗಿರೋದು ನಮ್ಮ ಹೆಮ್ಮೆಯ ದೊರೆ ಕದಂಬ ವಂಶದ ಮಯೂರನ ಬಗ್ಗೆ. ಸುಮಾರು ಒಂದು ಮೂರು ವರ್ಷಗಳ ಹಿಂದೆ ಇರಬೇಕು. ಆಗ ನಮ್ಮ ಭಾಳ ಒಳ್ಳೆಯ ಸ್ನೇಹಿತರಾಗಿದ್ದಂಥ ಮಹೇಂದ್ರ ಕುಮಾರ್ ಅವರು, ಭಾಳ ದೊಡ್ಡ ಹೋರಾಟಗಾರರವರು, ಅವರು ನನ್ನನ್ನು ಸಿರ್ಸಿಗೆ ಕರ್ಕೊಂಡೋಗಿದ್ದರು. ಸಿರ್ಸಿಗೆ ಹೋದ ಸಂದರ್ಭದಲ್ಲಿ ನಾನೇನು ಚರಿತ್ರೆಯ ವಿದ್ಯಾರ್ಥಿ ಅಲ್ಲ, ಚರಿತ್ರೆಯನ್ನು ನನ್ನ ಖುಷಿಗೆ, ಕುತೂಹಲಕ್ಕೆ, ಸಂತೋಷಕ್ಕೆ ಅಲ್ಪ ಸ್ವಲ್ಪ ಓದ್ಕೊಂಡಿರೋನು ಅಷ್ಟೇ ಹೊರತು ನಾನೊಬ್ಬ ಬರಹಗಾರ ಮತ್ತು ಒಂದು ರೀತಿಯ ಕವಿ ಪ್ರಜ್ಞೆ ನನ್ನೊಳಗಡೆ ಆವಾಗವಾಗ ಕೆಲಸ ಮಾಡ್ತಾ ಇರ್ತದೆ ಅನ್ನೋದು ಹೊರತಾಗಿ ನಾನು ಚರಿತ್ರೆಯನ್ನು ಭಾಳ ಗಂಭೀರವಾಗಿ ಓದಿಕೊಂಡು ಸಂಶೋಧನೆ ಮಾಡಿ ತಜ್ಞತೆಯನ್ನು ಪಡೆದವನಲ್ಲ. ಚರಿತ್ರೆ ಬಗ್ಗೆ ನನಗೇನಾದರೂ ಅನುಮಾನ ಬಂದರೆ ನಮ್ಮ ಚರಿತ್ರೆಯ ವಿದ್ವಾಂಸರಾಗಿರುವಂಥ ಎಂ ಜಿ ನಾಗರಾಜ್ ಅವ್ರನ್ನೋ, ತಲಕಾಡು ಚಿಕ್ಕರಂಗೇಗೌಡ್ರನ್ನೋ ಇಂಥವ್ರನ್ನ ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತೀನಿ. ಅಲ್ಲಿಗೆ ಹೋಗಿದ್ದ, ಸಿರ್ಸಿಗೆ ಹೋಗಿದ್ದ ಸಂದರ್ಭದಲ್ಲಿ ಮಹೇಂದ್ರ ಕುಮಾರು, ಆ ಲೋಹಿತ್ ನಾಯ್ಕು, ಆ ಮಹೇಶ್ ನಾಯಕ್, ಇವರೆಲ್ಲ ಹುಡುಗರಿದ್ರಲ್ಲ, ಇವರೆಲ್ಲ ಏನು ಮಾಡಿದ್ರು, ನನ್ನ ಮಧುಕೇಶ್ವರ ದೇವಾಲಯಕ್ಕೆ ಕರ್ಕೊಂಡೋದ್ರು. ನಾನು ಈ ಹಿಂದೆ ಕೂಡ ಅದೇ ಬನವಾಸಿಯಲ್ಲಿರುವಂಥ ಮಧುಕೇಶ್ವರ ದೇವಾಲಯ ಹಿಂದೆ ಕೂಡ ಒಂದು ಎರಡು ಮೂರು ಸಲ ಹೋಗಿದ್ದೆ. ಅಲ್ಲಿ ಹೋದಾಗ ನನಗೆ ಅನ್ನಿಸ್ತು, ಅದು ಯಾರು ಸುಮಾರು ಸಾವಿರದ ಏಳ್ನೂರು ವರ್ಷಗಳ ಹಿಂದೆ ಮಯೂರ ಕಟ್ಟಿರುವಂಥ ದೇವ ದೇವಾಲಯ ಅದು ಮಧುಕೇಶ್ವರ. ಇದಕ್ಕೆ ಮಧುಕೇಶ್ವರ ಅಂತ ಯಾಕೆ ಹೆಸರಿಟ್ಟಿರೋದು ಯೋಚನೆ ಮಾಡಿದೆ. ಆಮೇಲೆ ಅನೇಕ ಸಂಗತಿಗಳು ಅಲ್ಲಿ ನನಗೊಳ್ದು. ಅಲ್ಲಿ ಸ್ಟೇಜಲ್ಲಿ ಮಾತಾಡಬೇಕಾದ್ರೆ ಪ್ರಾಸಂಗಿಕವಾಗಿ ಅಥವಾ ಸಹಜ ಕುತೂಹಲದಿಂದ ಅಥವಾ ಇದ್ದಕ್ಕಿದ್ದ ಹಾಗೆಯೇ ನನ್ನ ಮನಸ್ಸಿನಲ್ಲಿದ್ದ ಕೆಲವು ಮಾತುಗಳನ್ನು ಅನುಮಾನಗಳು ಅಂತಲೇ ಇಟ್ಕೊಳ್ಳಿ, ಪರವಾಗಿಲ್ಲ, ಅದೇನು ಸತ್ಯವೇ ಆಗಬೇಕು ನಿಖರವೇ ಇರಬೇಕು ಅಂತ ಏನಿಲ್ಲ, ಅವುಗಳನ್ನಲ್ಲಿ ಪ್ರಸ್ತಾಪ ಮಾಡಿದೆ ಸಭಿಕರ ಎದುರುಗಡೆ. ನೋಡಿ, ಇಲ್ಲಿ ಮಧುಕೇಶ್ವರ ಅನ್ನುವ ದೇವಾಲಯವನ್ನು ಮಯೂರ ಕಟ್ಟಿದ್ದಾನೆ. ಮಯೂರ ಆಗಿದ್ಮೇಲೆ ಯಾವ ಜನಾಂಗಕ್ಕೆ ಸೇರಿರ್ಬೋದು? ಮಧುಕೇಶ್ವರ ಅಂತಂದರೆ ಏನು? ಮಧು ಅಂತಂದರೆ ಜೇನುತುಪ್ಪ ಅನ್ನೋ ಒಂದು ಅರ್ಥ ಇದೆ. ಅದೊಂದೇನ ಅರ್ಥ ಇರೋದು ಮಧು ಅಂತಂದರೆ? ಮಧು ಅಂದರೆ ಇನ್ನೂ ಒಂದು ಅರ್ಥ ಇದೆ, ಹೆಂಡ ಅಂತೇಳಿ, ಮಧುಪಾನ ಅಂತ ಹೇಳಲ್ವಾ? ಸೊ ಹಾಗಾಗಿ ಯಾಕೆ ಈ ಹೆಂಡದ ಜೊತೆಗೆ ರಿಲೇಟ್ ಮಾಡಿ ಈ ದೇವರ ಹೆಸರನ್ನು, ದೇವಾಲಯವನ್ನು ಮಯೂರ ಕಟ್ಟಿರೋದು? ಅದು ಆತನಿಗೆ ಏನೋ ಸಂಬಂಧ ಇರಬೇಕು. ಹಾಗೆ ಕುತೂಹಲದಿಂದ ಯೋಚನೆ ಮಾಡ್ತಾ ಹೋದರೆ ಕದಂಬ ಅನ್ನೋ ಹೆಸರನ್ನು ಅವನು ತನ್ನ ವಂಶಕ್ಕೆ ಇಟ್ಕೊಳ್ತಾನೆ. ಕದಂಬ ಅಂದ್ರೇನು? ಕೆಲವರು ಅದೆಂಥದೋ ಮರ ಅಂತ ಹೇಳ್ತಾರೆ, ಇನ್ನು ಕೆಲವರು ಅದನ್ನು ಈಚಲು ಮರ ಅಂತ ಕೂಡ ಹೇಳ್ತಾರೆ. ಈಚಲು ಮರ ಅಂತಂದರೆ ಹೆಂಡವನ್ನು ಇಳಿಸುವ ಒಂದು ಮರ, ಅಲ್ಲೇ ಹೆಂಡ ಉತ್ಪತ್ತಿ ಆಗುವಂಥದ್ದು ಅದೊಂದು. ಇವನ್ನ ಬ್ರಾಹ್ಮಣ ಬ್ರಾಹ್ಮಣ ಅಂತೇಳಿ ಸಿನಿಮಾದಲ್ಲೂ ತೋರಿಸ್ತಾರೆ ಮತ್ತು ಎಲ್ಲ ಕಡೆ ನಮ್ಮ ಇತಿಹಾಸದ ಪಾಠಗಳಲ್ಲೂ ಮಯೂರ ಶರ್ಮ ಆಗಿದ್ದವನು ಮಯೂರ ವರ್ಮ ಆದ ಅಂತೇಳಿ ನಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ.
ಯಾಕೆ ಅದು ಅವನು ಶರ್ಮ ಆಗಿದ್ದಿದ್ರೆ, ಬ್ರಾಹ್ಮಣನೇ ಆಗಿದ್ದರೆ ಕಂಚಿಗೆ ಹೋಗಿರ್ತಾನಲ್ಲ ಓದೋದಕ್ಕೆ ಅಂತೇಳಿ ಅಲ್ಲಿಂದ ಅವನ್ನ ಯಾಕೆ ಓಡಿಸ್ತಾರೆ? ಬ್ರಾಹ್ಮಣ ಆಗಿದ್ದರೆ ಅವನಿಗೆ ಸಹಜವಾಗಿಯೇ ಮನುಧರ್ಮಶಾಸ್ತ್ರದ ಪ್ರಕಾರವೇ ಶಾಸ್ತ್ರ ಧರ್ಮಗಳ ಬೆಂಬಲದಲ್ಲಿಯೇ ಅವನು ವಿದ್ಯೆ ಕಲಿಯೋದಕ್ಕೆ ಅವಕಾಶ ಇರುತ್ತೆ. ವಿದ್ಯೆ ಕಲಿತಾ ಇದ್ದಂಥ ಹುಡುಗನನ್ನು ಯಾಕೆ ಓಡಿಸ್ತಾರೆ ಅಂತಂದರೆ ಬಹುಶಃ ಅವನು ಬ್ರಾಹ್ಮಣ ಆಗಿರಲಿಕ್ಕಿಲ್ಲ, ಅವನು ಬ್ರಾಹ್ಮಣರ ವೇಷವನ್ನು ತೊಟ್ಟುಕೊಂಡು ಕಂಚಿಗೋಗಿ ವಿದ್ಯೆ ಕಲಿತಾ ಇದ್ದ ಅಂತ ಕಾಣಿಸುತ್ತೆ. ಇದನ್ನು ನಾವು ಬೇಕಾದ್ರೆ ಇದ್ರೊಳಗೆ ತಗೊಂಬನ್ನಿ, ನಮ್ಮ ಮಹಾಭಾರತದಲ್ಲಿ ಈ ಪ್ರಸಂಗ ಇಲ್ವಾ? ಕರ್ಣ ಪರಶುರಾಮನ ಬಳಿಗೆ ಹೋಗಿ ನಾನು ವಿದ್ಯೆ ಕಲಿಬೇಕು ಅನ್ನೋ ಆಸೆ ಅವನಿಗೆ, ಅದಕ್ಕೋಸ್ಕರ ಹೋಗ್ತಾನೆ. ಹೆಂಗೆ ಹೋಗ್ತಾನೆ? ಆ ಪರಶುರಾಮ ಏನು ಮಾಡಿರ್ತಾನೆ ಅಂತಂದರೆ, ನಾನು ನನ್ನ ಜಾತಿಯವರಿಗಲ್ಲದೆ ಬೇರೆ ಜಾತಿಯವರಿಗೆ ಪಾಠ ಹೇಳ್ಕೊಡಲ್ಲ ಅಂತ. ಆ ಕಾಲದ ಬಹಳ ದೊಡ್ಡ ವಿದ್ಯಾಗುರು ಪರಶುರಾಮ ಅಂದರೆ ಏನು ಸಾಮಾನ್ಯ ಅಲ್ಲ. ಆತ ಈ ಥರದೊಂದು ನಿಲುವನ್ನು ತಗೊಂಬಿಟ್ಟಿರ್ತಾನೆ, ನನ್ನ ಜಾತಿಯವರಿಗೆ ಮಾತ್ರ ನಾನು ಪಾಠ ಹೇಳ್ಕೊಡೋದು ಅಂತೇಳಿ. ಸರಿ, ಕರ್ಣನ ಆಸೆ ಏನು ಅಂತಂದರೆ, ನಾನು ಏನಾದರೂ ಮಾಡಿ ಪರಶುರಾಮ ಗುರುಗಳ ಬಳಿಗೆ ಹೋಗಿ ವಿದ್ಯೆ ಕಲಿಬೇಕು. ಆದರೆ ಕರ್ಣ ಹುಟ್ಟಿನಿಂದ ಬ್ರಾಹ್ಮಣ ಅಲ್ಲ, ಅವನು ಬೆಳೀತಾ ಇರೋದು ಸೂತರ ನಡುವೆ, ಬೆಸ್ತರ ನಡುವೆ. ಅವನೊಬ್ಬ ಸೂತಪುತ್ರ ಆಗಿರ್ತಾನೆ. ಹಾಗಾಗಿ ನಾನು ಸೂತಪುತ್ರ ಬೆಸ್ತರವನು ಅಂತ ಹೇಳ್ಕೊಂಡೆ ಅಂತಂದರೆ ನನಗೆ ಪರಶುರಾಮ ಪಾಠ ಹೇಳ್ಕೊಡಲ್ಲ ಅಂತ ನಿರ್ಧಾರ ಮಾಡಿಕೊಂಡು ಅವನು ವೇಷವನ್ನು ಮರೆಮಾಚಿ ಬ್ರಾಹ್ಮಣ ಒಟುವಿನ ವೇಷದಲ್ಲಿ ಪರಶುರಾಮನ ಬಳಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಪ ಎಲ್ಲ ವಿದ್ಯೆಯನ್ನು ಕಲಿತಾನೆ. ಕೊನೆಗೆ ಗೊತ್ತಿದೆ ಆ ಕತೆ, ಯಾವುದೋ ಒಂದು ದುಂಬಿ ಈ ಪರಶುರಾಮ ಕರ್ಣನ ತೊಲೆ ತಲೆಯ ಮೇಲೆ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದ್ದ ಸಂದರ್ಭದಲ್ಲಿ ಯಾವುದೋ ಒಂದು ದುಂಬಿ ಕರ್ಣನ ತೊಡೆಯನ್ನು ಕೊರೆದು ರಕ್ತ ಬಂದು ಅದು ಅವನ ತಲೆ ಕೆನ್ನೆಗಳಿಗೆಲ್ಲ ತಗಲಿ, ಇದೇನಪ್ಪ ಇಲ್ಲಿ ರಕ್ತ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಕರ್ಣ ಸುಮ್ಮನೆ ಕೂತಿರ್ತಾನೆ. ಆವಾಗ ಅನುಮಾನ ಬರುತ್ತೆ, ನೀನು ಬ್ರಾಹ್ಮಣ ಅಲ್ಲ, ಬ್ರಾಹ್ಮಣ ಆಗಿದ್ರೆ ಇಷ್ಟೊಂದು ಬಾಯಿ ಬಡ್ಕೊಂಡ್ಬಿಡ್ತಿದ್ದೆ, ಇಷ್ಟೊಂದು ನೋವನ್ನು ಹೆಂಗೆ ತಡ್ಕೊಳಕ್ಕೆ ಸಾಧ್ಯ, ನೀನು ಯಾವುದೋ ಶ್ರಮಿಕ ಜಾತಿಗೆ ಕೆಳ ಜಾತಿಗೆ ಸೇರಿರೋನು, ನಿಜ ಹೇಳೋ ನಿನ್ನ ಜಾತಿ ಯಾವುದು ಅಂತ ದಬಾಯಿಸಿದಾಗ ಆವಾಗ ಅವನು ಹೇಳ್ತಾನೆ, ಪರಶುರಾಮ ಏನು ಮಾಡ್ತಾನೆ, ನಾನು ಹೇಳಿಕೊಟ್ಟ ಪಾಠ ನಿನ್ನ ಪರೀಕ್ಷೆಯ ಕಾಲದಲ್ಲಿ ಮರೆತು ಹೋಗಲಿ ಅಂತ ಶಾಪ ಕೊಟ್ಬಿಡ್ತಾನೆ. ನೋಡಿ, ಯಾವುದಾದ್ರೂ ಮೇಷ್ಟ್ರು ಪಾಠ ಹೇಳ್ಕೊಟ್ಟವರು ಮಕ್ಕಳಿಗೆ ಈ ಥರ ಶಾಪ ಕೊಡ್ತಾರೇನ್ರಿ? ಆದರೆ ಪರಶುರಾಮ ಪಾಪ ಕೊಟ್ಟ ಆ ಥರ ಶಾಪ. ಕರ್ಣನ್ಗೆ ಅನ್ಯಾಯ ಆಯಿತು. ಅವನು ರಣಾಂಗಣದಲ್ಲಿರಬೇಕಾದ್ರೆ ಪರಶುರಾಮ ಹೇಳ್ಕೊಟ್ಟ ಆ ಬಿಲ್ವಿದ್ಯೆ ಮರೆತು ಹೋಗಿ ಅರ್ಜುನನ ಕೈಲಿ ಅವನು ಪ್ರಾಣವನ್ನು ಕಳ್ಕೋಬೇಕಾಗ್ತದೆ. ಇದು ಪುರಾಣದಲ್ಲಿರೋದು. ಅದೇ ಇದನ್ನ ಹೋಲಿಕೆಯನ್ನು ನೀವು ಮಯೂರನಿಗೆ ತಗೊಂಡು ಬರಬೇಕು. ತಗೊಂಡು ಬಂದಾಗ ಮಯೂರ ಕೂಡ ಕರ್ಣನ ಹಾಗೆ ವೇಷವನ್ನು ಮರೆಸಿಕೊಂಡು ಅಲ್ಲಿ ಕಂಚಿ ಪಟ್ಟಣಕ್ಕೆ ಹೋಗಿ ಅಲ್ಲಿ ವಿದ್ಯೆ ಕಲಿಯಕ್ಕೆ ಹೋಗಿದ್ದ. ಅದು ಗೊತ್ತಾಗಿ ಬಹುಶಃ ಅವನ್ನ ಯಾರೋ ಓಡಿಸಿದ್ದಾರೆ. ಅಲ್ಲಿಂದ ಬಂದ ಅವನು ವಾಪಸ್ಸು. ಎಲ್ಲಿಗೆ ಬಂದ? ಚಂದ್ರವಳ್ಳಿ ಅಂತ ಇದೆಯಲ್ಲ ಚಿತ್ರದುರ್ಗ, ಅಲ್ಲಿ ಬಂದ. ಅಲ್ಲಿಂದ ಅವನು ಮುಂದೆ ಬನವಾಸಿಯಲ್ಲಿ ರಾಜ್ಯವನ್ನು, ಕದಂಬ ವಂಶದ ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇದು ಮೊಟ್ಟ ಮೊದಲ ಕನ್ನಡಿಗರ ಸಾಮ್ರಾಜ್ಯ ಅಂತ ಚರಿತ್ರೆಯ ವಿದ್ವಾಂಸರು ಹೇಳ್ತಾವ್ರೆ. ನೋಡಿ, ಅವನು ಎಲ್ಲಿ ಸ್ಥಾಪನೆ ಮಾಡ್ದ? ಬನವಾಸಿ ಇದೆಯಲ್ಲ, ಬನವಾಸಿ ಅಂದರೆ ಇವತ್ತಿನ ಸಾಗರ, ಸಿದ್ದಾಪುರ, ಸಿರ್ಸಿ, ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ, ಉತ್ತರ ಕ ಕನ್ನಡದ ಹಲವು ಭಾಗಗಳು, ಇವೆಲ್ಲವೂ ಕೂಡ ಬನವಾಸಿ ಪ್ರಾಂತಕ್ಕೆ ಸೇರುವಂಥವು. ಅಲ್ಲಿ ಅತಿ ಹೆಚ್ಚಾಗಿ ಇವತ್ತಿಗೂ ಇರುವ ಜನಾಂಗ ಯಾವುದು ಅಂತಂದರೆ ಈಡಿಗರು. ಈಡಿಗರ ವೃತ್ತಿ ಯಾವುದು ಅಂತಂದರೆ ಹೆಂಡದ ವ್ಯಾಪಾರ, ಹೆಂಡ ಇಳಿಸುವುದು. ಇದು ಅವರ ಜಾತಿಗೆ ಸಂಬಂಧಪಟ್ಟಂಥ ಒಂದು ವೃತ್ತಿ. ನಾವು ಈ ಕಾಲದಲ್ಲೂ ಗಮನಿಸಿ ಗೊತ್ತಾಗುತ್ತೆ, ಯಾರಾದರೂ ಒಬ್ಬ ರಾಜಕಾರಣಿ ಚುನಾವಣೆಗೆ ನಿಲ್ಲಬೇಕು, ಗೆಲ್ಲಬೇಕು ಅನ್ನುವಂಥದ್ದಾದ್ರೆ ಎಲ್ಲಿ ಹೋಗ್ತಾನೆ? ಅವನ ಜಾತಿಯವರು ಎಲ್ಲಿ ಜಾಸ್ತಿ ಇರ್ತಾರೋ ಅಲ್ಲಿಗೆ ಹೋಗ್ತಾನೆ. ಮಯೂರ ಕೂಡ ಅವನಿಗೆ ಬೆಂಬಲ ಸಿಗಬಹುದಾದ್ದು ಎಲ್ಲಿ ಅಂದರೆ ತನ್ನ ಜಾತಿಯವರು ಎಲ್ಲಿದ್ದಾರೋ ಅಲ್ಲಿ ಬೆಂಬಲ ಸಿಕ್ಬೋದು ಅನ್ನೋ ಕಾರಣಕ್ಕೆ ಅಲ್ಲೋಗಿ ಸಾಮ್ರಾಜ್ಯವನ್ನು ಕಟ್ತಾನೆ. ನೋಡಿ, ಅಷ್ಟೇ ಅಲ್ಲ, ನನಗೆ ಎಷ್ಟು ಇದು ಅಂತ ಅನಿಸುತ್ತೆ ಅಂತಂದರೆ, ಸುಮ್ಮನೆ ಯೋಚನೆ ಮಾಡಿ ಗೊತ್ತಾಗುತ್ತೆ. ನಮ್ಮ ಪ್ರಜಾವಾಣಿ ಪತ್ರಿಕೆ ಇದೆಯಲ್ಲ, ನಮ್ಮ ಗುರು ಯಾರು ನೆಟ್ಕಲ್ಲಪ್ಪನವರು ಇವರೆಲ್ಲ ಆ ಕಾಲದೊಳಗಡೆ ಅವರೆಲ್ಲರೂ ಕೂಡ ಈಡಿಗ ಜನಾಂಗಕ್ಕೆ ಸೇರಿದವರು. ಮತ್ತು ಅವರ ಬಿಸ್ನೆಸ್ ಏನು, ವ್ಯಾಪಾರ ಏನು ಅಂತಂದರೆ ಹೆಂಡ ಸಾರಾಯಿ ಮಾರಾಟದಿಂದ ಸಿಕ್ಕಾಪಟ್ಟೆ ಹಣವನ್ನು ಗಳಿಸಿ ಶ್ರೀಮಂತರಾದಂಥವ್ರು. ಅವರು ಎಂಥ ಉದಾರಿಗಳು ಅಂತಂದರೆ ತಮ್ಮ ತಾವು ಗಳಿಸಿದ ಹಣದಲ್ಲಿ ಕನ್ನಡದಲ್ಲಿ ಒಂದು ಪತ್ರಿಕೆ ಮಾಡಬೇಕು ಅಂತೇಳಿ ಎಪ್ಪತ್ತೈದು ವರ್ಷದ ಹಿಂದೆ ಪ್ರಜಾವಾಣಿ ಅನ್ನೋ ಪತ್ರಿಕೆಯನ್ನು ಮಾಡ್ತಾರೆ. ಅದಾದಮೇಲೆ ಪತ್ರಿಕೆ ಯಶಸ್ಸು ಕಾಣುತ್ತೆ. ಇವತ್ತಿಗೂ ಪ್ರಜಾವಾಣಿ ತುಂಬ ನಮ್ಮನ್ನೆಲ್ಲ ನಾವು ಇಡೀ karnataka ವನ್ನು ಆವರಿಸ್ಕೊಂಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಲ್ಲಿಂದಾಚೆಗೆ ಅವ್ರು ಏನು ಮಾಡ್ತಾರೆ, ಯಶಸ್ಸು ಕಾಣ್ತಾರೆ. ಯಶಸ್ಸು ಕಂಡ್ಮೇಲೆ ಇನ್ನೊಂದು ಪತ್ರಿಕೆ ಮಾಡ್ತಾರೆ, ಅದರ ಹೆಸರು ಸುಧಾ ಅಂತೇಳಿ. ಸುಧಾ ಅಂತಂದ್ರೆ ಏನು? ಸುಧಾ ಅಂತಂದರೆ ಹೆಂಡ. ಯಾಕೆ ಅವರು ಆ ಹೆಸರನ್ನಿಟ್ಟರು? ಓಲಿ ಬಿಡಿ ಪಾಪ, ಅವರು ಅವರ ವೃತ್ತಿಗೆ ಸಂಬಂಧಪಟ್ಟಂಥ ಒಂದು ಹೆಸರನ್ನು, ಆಕರ್ಷಕವಾಗಿರೋ ಹೆಸರನ್ನು ಸುಧಾ ಅಂತೇಳಿ ಆ ಪತ್ರಿಕೆಗೆ, ವಾರಪತ್ರಿಕೆಗೆ ಇಟ್ಟರು. ಅದು ಇರಲಿ. ಅದಾದಮೇಲೆ ಇನ್ನೊಂದು ಪತ್ರಿಕೆ ಮಾಡ್ತಾರೆ, ಅದರ ಹೆಸರು ಮಯೂರ. ಮಯೂರ ಅಂತ ಯಾಕಿಟ್ರು? ಬಹುಶಃ ಮಯೂರ ತಮ್ಮ ಜಾತಿಯವನು ಅನ್ನುವ ಒಂದು ಸತ್ಯ ಅವರ ಅಂತರಂಗಕ್ಕೆ ಗೊತ್ತಾಗಿತ್ತು ಅಂತ ಕಾಣುತ್ತೆ. ಅದಕ್ಕಾಗಿಯೇ ಮಯೂರ ಅಂತೇಳಿ ಅವರು ಹೆಸರಿಟ್ಟಿರ್ಬೋದು. ಇಂಥದ್ನೆಲ್ಲ ಇಟ್ಕೊಂಡು ನಾನು ಮಾತಾಡಿದೆ. ಆಮೇಲೆ ನೋಡಿ, ಆ ಮಯೂರ ಕದಂಬ ವಂಶದ ಆ ದೊರೆ, ಅವನ ವಂಶ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಕಾಲ karnataka ವನ್ನು ಆಳ್ತಾರೆ. ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿಯಲ್ಲಿ ದೊರೆಯುತ್ತಲ್ಲ, ಆ ಮಯೂರನ ಕದಂಬ ವಂಶಸ್ಥರೇ ಹಾಕ್ಸಿರುವಂಥ ಒಂದು ಶಾಸನ ಅನ್ನೋದನ್ನ ನಾವು ಓದೋಕ್ಕೆ, ತಿಳ್ಕೊಳ್ಳೋಕ್ಕೆ ಇವತ್ತಿಗೂ ಹಲ್ಮಿಡಿ, ನೀವು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಿಂದ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ರೆ ದಾರಿ ಒಳಗೆ ಹಲ್ಮಿಡಿ ಗ್ರಾಮ ಸಿಗುತ್ತೆ. ಭಾಳ ಅತ್ಯದ್ಭುತವಾದಂಥ ಒಂದು ಶಾಸನವನ್ನು ನಾನು ಕ್ರಿಸ್ತ ಶಕ ನಾನ್ನೂರ ಐವತ್ತು ಸುಮಾರು ಇಲ್ಲಿಗೆ ಸಾವಿರದ ಆರುನೂರು ಏಳ್ನೂರು ವರ್ಷಗಳ ಹಿಂದೆ ಹಾಕಿರಬಹುದಾದಂಥ ಒಂದು ಶಾಸನ ಅದು ಕ ನಮಗೆ ಈಗ ಲಭ್ಯವಾಗಿರುವ ಕನ್ನಡದ ಮೊದಲನೇ ಶಾಸನ ಅಂತ ವಿದ್ವಾಂಸರು ಹೇಳ್ತಾರೆ. ಆ ರೀತಿಯಾಗಿ ನಮ್ಮ ಚರಿತ್ರೆ ಶುರುವಾಗುವುದು ಹೀಗೆ. ಇದನ್ನು ನಾವು ಅಭಿಮಾನದಿಂದ ನೆನೆಬೇಕು. ಸಮಸ್ಯೆ ಏನಾಗಿದೆ ಅಂತಂದರೆ, ಮಯೂರನನ್ನು ಕೆಲವು ಮೇಲ್ಜಾತಿಯವರು ಇವು ನಮ್ಮ ಜಾತಿಯವನು ಬ್ರಾಹ್ಮಣ ಅಂತೇಳಿ ನಮಗೆಲ್ಲ ತಪ್ಪು ಕಲ್ಪನೆ ಕೊಟ್ಟಿದ್ದಾರೆ. ಅದು ಏನು ಸರಿಯೋ ತಪ್ಪೋ ವಿದ್ವಾಂಸರು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕು. ಯಾಕೆ ಹೀಗಾಗುತ್ತೆ? ಯಾವುದೇ ಒಬ್ಬ ಸಾಧಕನನ್ನು ಅವನ್ನ ಏನು ಮಾಡ್ತಾರೆ, ಅವನು ಕೆಳಜಾತಿಯಲ್ಲಿ ಹುಟ್ಟಿದ್ರೆ ಇಲ್ಲ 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 ಇವನು ನಮ್ಮ ಜಾತಿಯವನು ಅಂತ ಮೇಲ್ಜಾತಿಯವರು ಎತ್ತಾಕೊಂಬಿಡ್ತಾರೆ. ಆ ಥರದ ಒಂದು ಕೆಲಸ ಇಲ್ಲಿ ಆಗಿರಬಹುದೇನೋ ಅಂತ ನನಗೆ ಅನಿಸುತ್ತೆ. ಇದ್ರ ಬಗ್ಗೆ ಕನ್ನಡಿಗರು ಸರಿಯಾಗಿ ಯೋಚನೆ ಮಾಡಿದ್ರೆ ಈ ಕೆಳಜಾತಿಯವರ ಶಕ್ತಿ ಏನು, ಸಾಮರ್ಥ್ಯ ಏನು, ಮೇಲ್ಜಾತಿಯವರು ಇವರನ್ನು ಹೆಂಗೆ ತಮ್ಮ ನಿಯಂತ್ರಣಕ್ಕೆ ತಗೊಂಡು ಶೋಷಣೆ ಮಾಡ್ತಾರೆ ಅನ್ನೋ ಎಲ್ಲ ಸತ್ಯಗಳು ಕೂಡ ಹೊರಗಡೆ ಬರ್ತವೆ.